ದಾಂಡೇಲಿಯ ಟೌನ್ಶಿಪ್ನಲ್ಲಿ ಕರಿಕೋತಿಗಳಿಗೆ ಆಹಾರ ನೀಡಿ ವನ್ಯಪ್ರಾಣಿ ಕಾಳಜಿಯನ್ನು ಮೆರೆಯುತ್ತಿರುವ ಕಲಾವಿದ ಜಹಾಂಗೀರ್ ಅವರೇನು ಶ್ರೀಮಂತ ವ್ಯಕ್ತಿಯಲ್ಲ. ಕಷ್ಟಪಟ್ಟು ದುಡಿದು ಬದುಕು ಕಟ್ಟಿಕೊಂಡ ಸರಳ ಸಹೃದಯ ವ್ಯಕ್ತಿತ್ವದ ಕಲಾವಿದ. ಸಮಾಜ ಸೇವೆ, ಸಾಮಾಜಿಕ ಹೋರಾಟ ಹಾಗೂ ವಿವಿಧ ಸಂಘ ಸಂಸ್ಥೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡ ಸಮಾಜಮುಖಿ ವ್ಯಕ್ತಿತ್ವದ ವ್ಯಕ್ತಿ ಅವರು. ಪೇಂಟಿಂಗ್ ಅವರ ಜೀವನ, ಪೇಂಟಿಂಗ್ ಅವರ ಎಲ್ಲವೂ ಎನ್ನುವುದನ್ನು ಹೆಚ್ಚಿಗೆ ವಿವರಿಸುವ ಅಗತ್ಯವಿಲ್ಲ. ಅಂದ ಹಾಗೆ ನಾನು ಹೇಳಲು ಹೊರಟಿರುವುದು ದಾಂಡೇಲಿಯ ಟೌನ್ಶಿಪ್ ನಿವಾಸಿಯಾಗಿರುವ ಕಲಾವಿದ ಜಹಾಂಗೀರ್ ಅವರ ಬಗ್ಗೆ ಎನ್ನುವುದನ್ನು ಬಹಳ ಅಭಿಮಾನದಿಂದ ಹೇಳಬಯಸುತ್ತಿದ್ದೇನೆ. ಅದ್ಭುತ ಚಿತ್ರ ಕಲಾವಿದರಾದ ಜಹಾಂಗೀರ್ ಅವರ ಕುಂಚದಿಂದ ಅರಳಿದ ಚಿತ್ರಗಳು ಪ್ರತಿಯೊಬ್ಬರ ಮನಸ್ಸು ಗೆದ್ದಿದೆ. ದಾಂಡೇಲಿಯ ವಲಯಾರಣ್ಯಾಧಿಕಾರಿ ಕಾರ್ಯಾಲಯದ ಆವರಣ ಗೋಡೆ ಇರಬಹುದು, ದಂಡಕಾರಣ್ಯ ಇಕೋ ಪಾರ್ಕಿನ ಆವರಣ ಗೋಡೆ ಇರಬಹುದು, ವನ್ಯಜೀವಿ ವ್ಯಾಪ್ತಿಯಲ್ಲಿ ಇರಬಹುದು, ಹೀಗೆ ಇನ್ನು ಅನೇಕ ಸಾರ್ವಜನಿಕ ಸ್ಥಳಗಳಲ್ಲಿ ಜಹಾಂಗೀರ್ ಅವರ ಅದ್ಭುತವಾದ ಕುಂಚದಿಂದ ಅರಳಿದ ಚಿತ್ರಗಳು ಅತ್ಯಾಕರ್ಷಕವಾಗಿ ಮೂಡಿಬಂದಿರುವುದನ್ನು ನಾವು ನೀವೆಲ್ಲ ನೋಡಿದ್ದೇವೆ. ಪೇಂಟಿಂಗ್ ಕಲೆಯನ್ನೇ ವೃತ್ತಿಯನ್ನಾಗಿಸಿಕೊಂಡ ಜಹಾಂಗೀರ್ ಅವರು ಪ್ರತಿದಿನ ಬೆಳಿಗ್ಗೆ ತನ್ನ ಮನೆಯ ಹತ್ತಿರ ಬರುವ ಕರಿಕೋತಿಗಳಿಗೆ ಬಿಸ್ಕೆಟ್ ಹಾಗೂ ಇನ್ನಿತರ ಆಹಾರಗಳನ್ನು ನೀಡಿ ವನ್ಯ ಕಾಳಜಿಯನ್ನು ಮೆರೆಯುತ್ತಿದ್ದಾರೆ. ಕರಿಕೋತಿಗಳಿಗೆ ಬಿಸ್ಕೆಟ್ ನೀಡುವುದು ಅವರ ನಿತ್ಯದ ಬಹುಮುಖ್ಯ ಕಾರ್ಯವಾಗಿದೆ. ಅದು ಒಂದಲ್ಲ, ಎರಡಲ್ಲ, 20ಕ್ಕೂ ಅಧಿಕ ಕರಿಕೋತಿಗಳು ಬೆಳ್ಳಂಬೆಳಗ್ಗೆ ಇವರ ಮನೆಯ ಕಡೆ ಬರುವುದನ್ನು ರೂಢಿ ಮಾಡಿಕೊಂಡಿವೆ. ಹೀಗೆ ಬರುವ ಕರಿಕೋತಿಗಳಿಗೆ ಬಿಸ್ಕೆಟ್ ಹಾಗೂ ಇನ್ನಿತರ ಆಹಾರ ವಸ್ತುಗಳನ್ನು ನೇರವಾಗಿ ಕೈಯಿಂದಲೇ ನೀಡುವ ಮೂಲಕ ಕರಿಕೋತಿಗಳ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇನ್ನು ಕರಿಕೋತಿಗಳೆಂದರೆ ಸಹಜವಾಗಿ ಭಯ ಇದ್ದೇ ಇರುತ್ತದೆ. ಆದರೆ ಜಹಾಂಗೀರ್ ಅವರು ಮಾತ್ರ ಯಾವುದೇ ಭಯವಿಲ್ಲದೆ ಸಾಕು ಪ್ರಾಣಿಗಳ ರೀತಿ ಅವುಗಳನ್ನು ಪ್ರೀತಿಸಿ ಮುದ್ದಿಸುವ ಪರಿಯಂತೂ ನೋಡುಗರಿಗೆ ಖುಷಿ ಕೊಡುತ್ತದೆ. ನಾವು ವನ್ಯ ಪ್ರಾಣಿಗಳನ್ನು ಪ್ರೀತಿಸಿದರೆ ಅವುಗಳು ನಮ್ಮನ್ನು ಗೌರವಿಸುತ್ತದೆ ಎನ್ನುವುದಕ್ಕೆ ಜಹಾಂಗೀರ್ ಅವರು ಪ್ರತ್ಯಕ್ಷ ಉದಾಹರಣೆ ಎಂದರೆ ಅತಿಶಯೋಕ್ತಿ ಎನಿಸದು. ಈ ದೃಶ್ಯ ಇಂದು ಮಂಗಳವಾರ ಬೆಳಿಗ್ಗೆ 8 ಗಂಟೆ ಸುಮಾರಿಗೆ ಜಹಾಂಗೀರ್ ಅವರ ಮನೆ ಮುಂಭಾಗದಲ್ಲಿ ಕಂಡುಬಂದಿರುವ ಮನಮೋಹಕ ದೃಶ್ಯವಾಗಿದೆ. ನಾವು ಬದುಕುವುದು ಸಾಧನೆಯಲ್ಲ, ಆದರೆ ಇನ್ನೊಬ್ಬರ ಬದುಕಿಗೆ ಆಸರೆಯಾಗುವುದು ಇದೆಯಲ್ಲ, ಅದು ನಿಜವಾದ ಸಾರ್ಥಕ ಜೀವನ ಎನ್ನುವ ಜಹಾಂಗೀರ್ ಅವರ ಈ ಕಾರ್ಯಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
सावकाश सावकाश सावकाश। सब डाल लो सब इसमें डाल लो सोशल मीडिया में।
हाँ।
हाँ हाँ। अरे तू भी है यहाँ, यहाँ भी एक है। ले ले। हाँ आजा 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 आजा। ले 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 ले। हाँ बस बस अभी बस, चलो चलो चलो। चला।